ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಬಸವಣ್ಣನವರ ವಚನದಂತೆ ನೆರೆದಿರುವ ಸರ್ವರನ್ನ ಹೃನ್ಮನದಿಂದ ಸ್ವಾಗತಿಸಲಿದ್ದಾರೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಸತೀಶ್ ರವರು.
ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ದಶಮಾನೋತ್ಸವ 110ನೇ ಜಯಂತಿ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸ್ವಾಮೀಜಿಯವರು, ಇವರನ್ನು ಒಂದು ಸಣ್ಣ ಪರಿಚಯವನ್ನು ಸ್ವಾಗತವನ್ನು ಮಾಡಲಿಕ್ಕೆ ನನ್ನ ಸೌಭಾಗ್ಯವಾಗಿದೆ. ಶ್ರೀ ಇರ್ಮುಡಿ ಮುರುಗಿ ಸ್ವಾಮಿಗಳು ದಿನಾಂಕ 2/5/1998ರಲ್ಲಿ ಸರಗೂರು ತಾಲೂಕು ಅಂಚಿಪುರ ಹೋಬಳಿ ಸಿದ್ದಾಪುರ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ನೀಲಕಂಠ ದೇವರು, ತಾಯಿ ಗೀತಾ. 2004ರಲ್ಲಿ ಪೂಜ್ಯರು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿ ಶಿರಮಳ್ಳಿ ಶ್ರೀ ಮುರುಗಿ ವಿರಕ್ತ ಮಠಕ್ಕೆ ಪಟ್ಟಾಧಿಕಾರವನ್ನು ವಹಿಸಿಕೊಂಡರು. ಪೂಜ್ಯರು ಇನ್ನು ಬಾಲ್ಯಾವಸ್ಥೆಯಲ್ಲಿದ್ದುದರಿಂದ 2021ರವರೆಗೂ ತಮ್ಮ ಪದವಿ ಪೂರ್ವ ಪದವಿ, ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಇವೆಲ್ಲವನ್ನು JSS ಸಂಸ್ಥೆಯಲ್ಲಿ ಶ್ರೀಗಳು ಮುಗಿಸಿದರು. ಇದರ ಜೊತೆಗೆ ಪೂಜ್ಯರು JSS ಮಠಾಧಿಪತಿಗಳ ಶಿಕ್ಷಣ ಕೇಂದ್ರ ಅಂದರೆ JSS ಗುರುಕುಲದಲ್ಲಿ ಇದ್ದುಕೊಂಡು ವೇದಾಭ್ಯಾಸ, ಜ್ಯೋತಿಷ್ಯ, ಸಂಗೀತ ಹೀಗೆ ಹತ್ತು ಹಲವಾರು ವಿದ್ಯೆಗಳನ್ನು ಪೂಜ್ಯರ ಆಶೀರ್ವಾದದೊಂದಿಗೆ ಕಲಿತರು. ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಿಂದ ಅನ್ನ ಅರಿವು ಆಶ್ರಯವನ್ನು ಪಡೆದ ಪೂಜ್ಯರು ಹಲವಾರು ಗ್ರಂಥಗಳನ್ನು ಓದುವ ಹವ್ಯಾಸವನ್ನು ಹೊಂದಿದ್ದು ಉತ್ತಮ ವಾಗ್ಮಿಗಳು ಕೂಡ ಆಗಿದ್ದಾರೆ. ಪೂಜ್ಯರು ಇಂದು ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು ಶ್ರೀಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವರನ್ನು ಸ್ವಾಗತ ಮಾಡುವಂತಹ ಭಾಗ್ಯ ನನ್ನದಾಗಿದೆ. ಇವರು ವಚನಕುಮಾರ್ ಸ್ವಾಮಿ, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್, ಮೈಸೂರು. ಇವರ ಮೊದಲ ಹೆಸರು ಕುಮಾರಸ್ವಾಮಿ. ಇವರು ವಚನಗಳ ಬಗ್ಗೆ ಹೊಂದಿರುವ ಪ್ರೀತಿ ಹಾಗೂ ವಚನ ಪ್ರಸಾರಕ್ಕಾಗಿ ಕೈಗೊಂಡಿರುವ ಚಟುವಟಿಕೆಗಳಿಂದ ಇವರು ವಚನ ಕುಮಾರಸ್ವಾಮಿ ಎಂದೇ ಚಿರಪರಿಚಿತರು. ಜನನ 1978 ಆಗಸ್ಟ್ 21ರಂದು ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕು ಚಾಮನ ಹಳ್ಳಿ ಹುಂಡಿ ಎಂಬ ಕುಗ್ರಾಮದಲ್ಲಿ ಜನಿಸಿ ತಂದೆ ಸಿ.ವಿ. ಸಿದ್ದಲಿಂಗಪ್ಪ, ತಾಯಿ ದೇವಮ್ಮ, ಪತ್ನಿ ರೂಪಾ ಕುಮಾರಸ್ವಾಮಿ, ಮಕ್ಕಳು CK Girish ಹಾಗೂ CK ವಚನ. ವಿದ್ಯಾಭ್ಯಾಸ: ಪ್ರಾಥಮಿಕ ವಿದ್ಯಾಭ್ಯಾಸ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಾಮನಹುಂಡಿ, ಮಾಧ್ಯಮಿಕ ವಿದ್ಯಾಭ್ಯಾಸ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕೆರೆ ಹುಯ್ಯೂರು, ಪ್ರೌಢಶಾಲೆ ಸೆಂಟ್ ಮ್ಯಾರೀಸ್ ಪ್ರೌಢಶಾಲೆ HD ಕೋಟೆ, PUC Marimallappa ವಿದ್ಯಾಸಂಸ್ಥೆ HD ಕೋಟೆ, ಪದವಿ ವಿದ್ಯಾಲಯ ಸಂಜೆ ಕಾಲೇಜು ಮೈಸೂರು, TCH Vasant Mahal Mysuru, B.Ed Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು, ಸ್ನಾತಕೋತ್ತರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಹಾಗೂ ಕನ್ನಡ ವಿಷಯದಲ್ಲಿ NET ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರುತ್ತಾರೆ. ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ ಇವರು ಹುಟ್ಟೂರಾದ ಚಾಮನಹಳ್ಳಿ ಹುಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶಿಕ್ಷಕ ವೃತ್ತಿಗೆ ಪಾದಾರ್ಪಣೆ. ವಿದ್ಯಾಭ್ಯಾಸ ಮಾಡಿದ ಮಾಧ್ಯಮಿಕ ಶಾಲೆಯಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕೆರೂರಿನಲ್ಲಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಣೆ. ನಂತರ ಮೈಸೂರು ಉತ್ತರ ವಲಯದ ಕ್ಷೇತ್ರ ಶಿಕ್ಷಣ ಸಮನ್ವಯ ಅಧಿಕಾರಿಗಳ ಕಚೇರಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಸರ್ಕಾರಿ ಹಿರಿಯ ಶಾಲೆ ಹೆಮ್ಮನಹಳ್ಳಿ, ಮೈಸೂರು ತಾಲೂಕು, ಇಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಪ್ರವೃತ್ತಿ ಕವಿತೆ ರಚನೆ, ವಚನ ವಾಚನ, ವಚನ ತಾತ್ಪರ್ಯ, ಉಪನ್ಯಾಸ ನೀಡುವುದು, ಶರಣ ಸಾಕ್ಷ್ಯಚಿತ್ರಗಳ ನಿರ್ಮಾಣ, ಶರಣ ಜೀವನ ಚರಿತ್ರೆಯ ಪುಸ್ತಕಗಳ ರಚನೆ, ಶರಣ ಕ್ಷೇತ್ರಗಳ ಭೇಟಿ ಹಾಗೂ ಇನ್ನಿತರ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಶರಣು ವಿಶ್ವವಚನ ಫೌಂಡೇಶನ್ ಸ್ಥಾಪನೆ 2016ರಲ್ಲಿ ವಚನ ಪ್ರಸಾರಕ್ಕಾಗಿ ಶರಣು ವಿಶ್ವವಚನ ಫೌಂಡೇಶನ್ ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ಪತ್ನಿಯೊಡಗೂಡಿ ಸ್ಥಾಪಿಸಿರುತ್ತಾರೆ. ಅದರ ಮುಖಾಂತರ 15 ದೇಶ ಮತ್ತು 10 ರಾಜ್ಯಗಳಿಗೆ ವಾಟ್ಸಪ್ ಆಪ್ ಮುಖಾಂತರ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ವಚನ ಪ್ರಚಾರ ಮಾಡುತ್ತಿದ್ದಾರೆ. ಅಲ್ಲದೆ ಶಾಲೆಗಳೆಡೆಗೆ ವಚನ ನಡಿಗೆ, ವಚನಗಳ ನಡಿಗೆ, ವಿದ್ಯಾರ್ಥಿಗಳ ನಿಲಯಗಳ ನಡಿಗೆ, ವಚನ ನಡಿಗೆ, ಕಾಲೇಜುಗಳ ಈ ವಿಶ್ವವಿದ್ಯಾಲಯಗಳ ನಡಿಗೆ, ಅನಾಥಾಶ್ರಮಗಳ ನಡಿಗೆ, ವಚನ ನಡಿಗೆ, ವೃದ್ಧಾಶ್ರಮಗಳ ವಚನಗಳ ನಡಿಗೆ ಹಾಗೂ ವಚನ ಗ್ರಾಮಗಳ ಮುಖಾಂತರ ವಚನ ಪ್ರಸಾರ ಮಾಡುತ್ತಿದ್ದಾರೆ. 101 ವಚನಕಾರರ 101 ವಚನ, ಬಸವಣ್ಣನ 101 ವಚನ, ವಚನ ಕಲ್ಯಾಣ, ವಚನ ಸಾರ, ವಚನಾಮೃತ, ಹೀಗೆ 10 ಹಲವಾರು ದಿನಚರಿಗಳು. ಪ್ರಶಸ್ತಿಗಳು: ಗೌರವ ಡಾಕ್ಟರೇಟ್ ಪ್ರದಾನ, ರಾಜ್ಯದ ಹೆಸರಾಂತ ಮಠ ಸಿದ್ಧಗಂಗಾ ಮಠ ವತಿಯಿಂದ ಸಂಘಸಿರಿ ಪ್ರಶಸ್ತಿ, ಬೆಂಗಳೂರು ಬಸವ ಸಮಿತಿ ವತಿಯಿಂದ ಬಸವಭೂಷಣ ಪ್ರಶಸ್ತಿ, ತಾಲೂಕು ಉತ್ತಮ ಮಟ್ಟದ ಶಿಕ್ಷಕ ಪ್ರಶಸ್ತಿ ಮತ್ತು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕ ಪ್ರಶಸ್ತಿ, ಉತ್ತಮ ಶಿಕ್ಷಕ ಪ್ರಶಸ್ತಿ, ಹೀಗೆ 10 ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದು, ಈ ವಚನ ಕುಮಾರಸ್ವಾಮಿ ಸರ್ ಅವರು ನಮ್ಮ ಕರೆಗೆ ಓಗೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಹಾಗೂ ಮತ್ತೋರ್ವರು ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್, ಕುಮಾರಸ್ವಾಮಿ ಅವರ ಪತ್ನಿ ರೂಪಾ ಕುಮಾರಸ್ವಾಮಿ ಇವರು ವಚನದ ಬಗ್ಗೆ ಹೊಂದಿರುವ ಪ್ರೀತಿ ಹಾಗೂ ವಚನ ಪ್ರಸಾರಕ್ಕೆ ಕೈಗೊಂಡಿರುವ ಚಟುವಟಿಕೆಗಳಿಂದ ವಚನ ರೂಪ ಎಂದೇ ಚಿರಪರಿಚಿತರಾಗಿದ್ದಾರೆ. ಜನನ 1985 ಜನವರಿ 8ರಂದು ಬೆಂಗಳೂರಿನ ಉದಯನಗರದಲ್ಲಿ ಜನಿಸಿದರು. ತಂದೆ ತಾಯಿ ಎಸ್ ಬಸವರಾಜು ಹಾಗೂ ನಾಗರತ್ನ, ಪತಿ ಡಾಕ್ಟರ್ ವಚನ ಕುಮಾರಸ್ವಾಮಿ, ಮಕ್ಕಳು CK Girijesh ಹಾಗೂ CK ವಚನ. ವಿದ್ಯಾಭ್ಯಾಸ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ PUC Indiranagar composite PU college Indiranagar, Bengaluru. D.Ed Fatima ಟ್ರೈನಿಂಗ್ನಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಮುಗಿಸಿದ್ದು, ಪದವಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಹಾಗೂ ಸ್ನಾತಕೋತ್ತರ ಪದವಿಯನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರಿನಲ್ಲಿ ಮುಗಿಸಿದರು. ಮೈಸೂರಿನಲ್ಲಿ SVEI ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದ್ದು, ಮೈಸೂರು ತಾಲೂಕು ಕುಮಾರಬೀಡು ಆರ್ಕಿಡ್ ಪಬ್ಲಿಕ್ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದ್ದು, ಗದ್ದಿಗೆ ಶ್ರೀ ಆದಿಚುಂಚನಗಿರಿ ವಿದ್ಯಾಸಂಸ್ಥೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದ್ದು, Hunsur New Cambridge Free University ಕಾಲೇಜಿನ ಉಪನ್ಯಾಸಕಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದ್ದು, ಇವರು ಕವಿತೆ, ರಚನೆ, ವಚನ, ವಾಚನ, ಕ್ರೀಡೆ, ಸಂಗೀತ ಮತ್ತು ನೃತ್ಯದಲ್ಲಿ ಹಲವು ಹವ್ಯಾಸಗಳನ್ನು ಹೊಂದಿದ್ದಾರೆ. ಇವರು ಶರಣು ವಚನ ಫೌಂಡೇಶನ್ ಸ್ಥಾಪನೆಯಲ್ಲಿ ಬಹಳ ಭಾಗಿಯಾಗಿದ್ದು, 2016ರಲ್ಲಿ ವಚನ ಪ್ರಸಾರಕ್ಕೆ ಶರಣು ವಿಶ್ವವಚನ ಫೌಂಡೇಶನ್ ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆ ಸ್ಥಾಪಿಸಿ ಇದರ ಮುಖಾಂತರ 15 ದೇಶ ಹಾಗೂ ಮತ್ತು 10 ರಾಜ್ಯಗಳಲ್ಲಿ ವಾಟ್ಸಾಪ್ ಮುಖಾಂತರ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ವಚನ ಪ್ರಸಾರ ಮಾಡುತ್ತಿದ್ದಾರೆ. ಅಲ್ಲದೆ ಹಲವಾರು ಶಾಲೆಗಳಲ್ಲಿ ವಚನಗಳ ನಡಿಗೆಗಳನ್ನು ಮಾಡಿದ್ದು, ಇವರು ತಮ್ಮ ವೃತ್ತಿಯಲ್ಲಿ ವಿವಿಧ ಹುದ್ದೆಗಳನ್ನು ಮೈಸೂರಿನ ಬಸವ ಬಳಗ ಒಕ್ಕೂಟದ 2019ರಲ್ಲಿ ಹಾಗೂ 2020ರಲ್ಲಿ 2 ಸಲ ಮಕ್ಕಳ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಇವರು ಹಲವಾರು ಪ್ರಶಸ್ತಿಗಳನ್ನು ಬರೆದು ಬೆಂಗಳೂರು ಬಸವ ಸಮಿತಿ ವತಿಯಿಂದ ಬಸವಭೂಷಣ, ಬೆಂಗಳೂರು ರಾಷ್ಟ್ರೀಯ ಬಸವದಳ ವತಿಯಿಂದ ಶರಣ ಸೇವಾರತ್ನ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಜರಗಹಳ್ಳಿ ಸಿದ್ದಮ್ಮ ನಂಜುಂಡಪ್ಪ ಶರಣ ದತ್ತಿ ಪ್ರಶಸ್ತಿ, ಜಮಖಂಡಿ ಬಸವಜ್ಞಾನ ಗುರುಕುಲದ ವತಿಯಿಂದ ಬಸವಚೇತನ ಪ್ರಶಸ್ತಿ ಹಾಗೂ ಮಂಡ್ಯ ಅಮ್ಮಯ್ಯ ಅಮ್ಮ ದುರ್ಗೇಗೌಡ ಪ್ರತಿಷ್ಠಾನದ ವತಿಯಿಂದ ವಚನ ರತ್ನ ಪ್ರಶಸ್ತಿ, ಮಳವಳ್ಳಿ ತಾಲೂಕು ಹೊಸಮಠದ ವತಿಯಿಂದ ಕಾಯಕ ರತ್ನ ಪ್ರಶಸ್ತಿ ಹಾಗೂ ಬೆಮೆಲ್ ಬಸವ ವತಿಯಿಂದ ಬೆಂಗಳೂರು, ಮೈಸೂರು ಮತ್ತು ಕೋಲಾರ ಇವರಿಂದ ಅಭಿನಂದನೆ, 200ಕ್ಕೂ ಹೆಚ್ಚು ಸಂಸ್ಥೆಗಳಲ್ಲಿ ಗೌರವಿಸಿ ಸನ್ಮಾನಿಸಿದ್ದಾರೆ. ಇವರು ತಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಸಂಸ್ಥೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪೋಷಕ ವೃಂದದವರಿಗೂ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿ ವೃಂದಕ್ಕೂ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಸರ್ವರನ್ನ ಹೃನ್ಮನದಿಂದ ಸ್ವಾಗತಿಸಿದ ಶಾಲೆಯ ಮುಖ್ಯ ಶಿಕ್ಷಕರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಳು ನೋಡಯ್ಯ ಎಂಬಂತೆ ದೀಪಂ ಜ್ಯೋತಿ ಪರಂ ಬ್ರಹ್ಮ ದೀಪಂ ಸರ್ವ ತಮೋಪಹ ದೀಪೇನ ಸಾಧ್ಯತೆ ಸರ್ವಂ ಮಮ ಶತ್ರು ವಿನಾಶಾಯ. ಇದೀಗ ಜ್ಞಾನದ ಜ್ಯೋತಿಯನ್ನ ಪೂಜ್ಯರು ಹಾಗೂ ಗಣ್ಯರು ಬೆಳಗಲಿದ್ದಾರೆ ಹಾಗೂ ಡಾಕ್ಟರ್ ಶ್ರೀ ರಾಜೇಂದ್ರ ಶ್ರೀಗಳವರ ಹಾಗೂ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನು ಸಲ್ಲಿಸಲಿದ್ದಾರೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ ನೋಡಯ್ಯ, ಜ್ಯೋತಿಯ ಬಲದ ಕೇಡು ನೋಡಯ್ಯ, ಪರುಷಾದ ಬಲದಿಂದ, ಪರುಷಾದ ಬಲದಿಂದ ಅವಲೋಹದ ಕೇಡು ನೋಡಯ್ಯ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು, ಎನ್ನ ಭವದ ಕೇಡು ನೋಡಯ್ಯ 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 ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು. ಆ ಆ ಆ ಆ.
ಸರ್ವರಿಗೂ ಧನ್ಯವಾದಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನುಡಿಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಎಂಬಂತೆ ಇದೀಗ ತಮ್ಮ ನುಡಿಗಳ ಮೂಲಕ ಶ್ರೀ ರಾಜೇಂದ್ರ ಶ್ರೀಗಳ ನುಡಿ ನಮನವನ್ನು ಸಲ್ಲಿಸಲಿದ್ದಾರೆ ಗಣ್ಯರಾದ ಶ್ರೀಯುತ ವಚನಕುಮಾರ ಸ್ವಾಮಿರವರು, ಸಂಸ್ಥಾಪಕರು, ಶರಣ ವಿಶ್ವವಚನ ಫೌಂಡೇಶನ್, ಮೈಸೂರು.